ಎಲ್ರಿಗೂ ನಮಸ್ಕಾರ, Vidzcooking ನಿಮಗೆಲ್ಲ ಸ್ವಾಗತ. ನಾನಿವತ್ತು ತುಳುನಾಡಿನ ಫೇಮಸ್ ಸ್ವೀಟ್ ರೆಸಿಪಿ ಹೆಸರುಬೇಳೆ ಹಾಗೂ ಸಾಬಕ್ಕಿ ಹಾಕಿ ಪಾಯಸ ಮಾಡ್ತಾ ಇದ್ದೇನೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮೊದಲಿಗೆ ತೆಂಗಿನಕಾಯಿಯ ಹಾಲು ತೆಗೆದಿಟ್ಕೊಳ್ಳುವ. ನಾನಿಲ್ಲಿ ಒಂದು ಇಡೀ ತೆಂಗಿನಕಾಯಿನ ತಗೊಂಡಿದ್ದೇನೆ. ಇದನ್ನು ಗ್ರೇಟ್ ಮಾಡಿ ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಇದರಲ್ಲಿ ಈಗ ಹಾಲು ತೆಗೆಯುವ. ಈಗ ಇದನ್ನು ಸ್ಟ್ರೈನರ್ಗೆ ಹಾಕಿ ಸ್ಟ್ರೈನ್ ಮಾಡುವ. ನಾನಿಲ್ಲಿ ಮೊದಲಿಗೆ ದಪ್ಪ ಹಾಲನ್ನು ತೆಗೀತಾ ಇದ್ದೇನೆ. ಈಗ ಇದಕ್ಕೆ ಪುನಃ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡುವ. ಇದರಿಂದ ಪುನಃ ಹಾಲು ತೆಗಿಲಿಕ್ಕೆ ಆಗ್ತದೆ. ಸ್ವಲ್ಪ ಇದನ್ನು ನೀರು ಹಾಲು ತೆಗಿಬೋದು. ನಾನು ಇದಕ್ಕೆ ಇದನ್ನು ಪುನಃ ಗ್ರೈಂಡ್ ಮಾಡ್ತಾ ಇದ್ದೇನೆ. ನೀರು ಬೇಕಾದರೆ ಹಾಕಿಕೊಂಡು ಪುನಃ ಗ್ರೈಂಡ್ ಮಾಡಬೇಕು. ಈಗ ಇದನ್ನು ಪುನಃ ಸ್ಟ್ರೈನ್ ಮಾಡುವ. ನಾನು ಈಗ ಯಾವುದರಲ್ಲಿ ಪಾಯಸ ಮಾಡ್ತಾ ಇದ್ದೇನೆ ಅದಕ್ಕೇ ಇದನ್ನು ಸ್ಟ್ರೈನ್ ಮಾಡ್ತಾ ಇದ್ದೇನೆ. ಯಾಕಂದರೆ ಇದರಲ್ಲಿ ನಾನು ಹೆಸರುಬೇಳೆ ಹಾಗೂ ಸಾಬ್ ಸಾಬಕ್ಕಿನ ಬೇಯಲಿಕ್ಕೆ ಇಡ್ತೇನೆ. ಇದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡುವ. ನೋಡಿ, ಎಷ್ಟು ಹಾಲು ಬಂತು. ಇದನ್ನು ಈಗ ಗ್ಯಾಸಲ್ಲಿ ಇಟ್ಟು ಬಿಸಿ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಮೊದಲಿಗೇನೆ ಒಂದು ಅರ್ಧ ಕಪ್ದಷ್ಟು ಸಾಬಕ್ಕಿನ ನೆನೆ ಹಾಕಿ ಇಟ್ಟಿದ್ದೆ. ಹಾಗೆಯೇ ಒಂದು ಅರ್ಧ ಕಪ್ನಷ್ಟು ಹೆಸರುಬೇಳೆ, ಒಂದು ಚಿಕ್ಕ ಕಪ್ನಲ್ಲಿ ಕಾಲು ಕಪ್ನಷ್ಟು ಕಡಲೆಬೇಳೆನ ತಗೊಂಡಿದ್ದೇನೆ. ಕಡಲೆಬೇಳೆ ಸ್ವಲ್ಪ ಸಾಕು. ಈಗ ಇದನ್ನು ಸ್ವಲ್ಪ ಹೊತ್ತು ಹೀಗೇ ಇಡುವ. ಹಾಲು ಬಿಸಿಯಾಗೋ ತನಕ ನಾನಿಲ್ಲಿ ಬೆಲ್ಲನ ಕಟ್ ಮಾಡಿ ಇಟ್ಕೊಳ್ತೇನೆ. ಎಲ್ಲ ಬೆಲ್ಲನ ಹೀಗೇ ಕಟ್ ಮಾಡಿ ಇಡುವ. ಹಾಲು ಕುದೀಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ನೆನೆಸಿಟ್ಟಂಥ ಕಡಲೆಬೇಳೆನ ಹಾಕ್ತಾ ಇದ್ದೇನೆ. ಕಡಲೆಬೇಳೆ ಬೇಗ ಹಾಕಬೇಕು, ಏಕೆಂದರೆ ಇದು ಸ್ವಲ್ಪ ಬೇಯಬೇಕು. ಈಗ ಇದು ಸ್ವಲ್ಪ ಬೇಯಲಿ. ಸರಿ ಕುದಿ ಬಂದ ನಂತರ ಇದಕ್ಕೆ ನಾನಿಲ್ಲಿ ಹೆಸರುಬೇಳೆಯನ್ನು ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಬೇಯಬೇಕು. ಈಗ ಇದರ ಮೇಲೆ ಹೀಗೆ ನೊರೆ ಬರ್ತದೆ. ಹೆಸರುಬೇಳೆ ಹಾಕಿದ ನಂತರ ಇದು ನೊರೆ ಬರ್ತದೆ. ಇದನ್ನು ಹೀಗೆ ಚಮಚದಿಂದ ತೆಗಿಬೇಕು.
ಇದರಿಂದ ಪಾಯಸದ ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಇದು ಸ್ವಲ್ಪ ಬೇಯಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ನಾನು ಸಾಬಕ್ಕಿನ ಹಾಕ್ತಾ ಇದ್ದೇನೆ. ಇದು ಕೂಡ ಒಟ್ಟಿಗೆ ಚೆನ್ನಾಗಿ ಬೇಯಲಿ. ಇದೆಲ್ಲ ಚೆನ್ನಾಗಿ ಕುದಿ ಬಂದ ನಂತರ ನಾನಿಲ್ಲಿ ದಪ್ಪ ಹಾಲನ್ನು ಹಾಕ್ತಾ ಇದ್ದೇನೆ. ನೋಡಿ, ಹೀಗೆ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ತೆಂಗಿನಕಾಯಿ ಹಾಲು ಎಷ್ಟು ಜಾಸ್ತಿ ಹಾಕಿದ್ರೂ ಪಾಯಸದ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಈಗ ನಾನಿಲ್ಲಿ ಬೆಲ್ಲನ ಸೇರಿಸ್ತಾ ಇದ್ದೇನೆ. ರುಚಿ ನೋಡಿಕೊಂಡು ಬೆಲ್ಲನ ಸೇರಿಸಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಇದು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ನಾನಿಲ್ಲಿ ಬೀಜನ ಹಾಕ್ತಾ ಇದ್ದೇನೆ, ಸ್ವಲ್ಪ ದ್ರಾಕ್ಷಿನ ಹಾಕ್ತಾ ಇದ್ದೇನೆ, ಸ್ವಲ್ಪ ಏಲಕ್ಕಿ ಪುಡಿ ಒಂದು ಅರ್ಧ ಚಮಚದಷ್ಟು. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೇಕಾದರೆ ಬೀಜನ ರೋಸ್ಟ್ ಮಾಡಿ ಕೂಡ ಹಾಕ್ಬೋದು, ಇದರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ. ನಾನು ಹೀಗೇ ಹಾಕಿದ್ದೇನೆ. ನೋಡಿ, ಸಾಬಕ್ಕಿ ಕೂಡ ಚೆನ್ನಾಗಿ ಬೆಂದಿದೆ. ಇದು ಇಷ್ಟು ದಪ್ಪ ಸಾಕು, ಇನ್ನು ಕುದಿಸಿದರೆ ಇದು ದಪ್ಪ ಆಗ್ತದೆ. ಈಗ ಇದು ಆಯಿತು. ಈಗ ಇದನ್ನು ಸರ್ವ್ ಮಾಡುವ. ಪಾಯಸದ ಕನ್ಸಿಸ್ಟೆನ್ಸಿ ಹೀಗೇ ಇರಬೇಕು, ದಪ್ಪ ಆದರೆ ಅದು ಟೇಸ್ಟ್ ಬರಲ್ಲ. ನೋಡಿ, ರುಚಿಯಾದ ಹೆಸರುಬೇಳೆ ಹಾಗೂ ಸಾಬಕ್ಕಿ ಪಾಯಸ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತದೆ. ನೀವು ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.